ಏನ್ ನೂರೈವತ್ತು ಕಿಲೋಮೀಟರ್ ಇದೆ, ಎಲ್ಲ ಕಡೆನೂ ವಿಸಿಟ್ ಮಾಡ್ತಾ ಇದ್ದೀನಿ, ಕ್ವಾಲಿಟಿ ಚೆಕ್ ಮಾಡ್ತಾ ಇದ್ದೀನಿ. ಎಂ ಎಲ್ ಎ ಅವರು ಇಲ್ಲಿ ಕ್ವಾಲಿಟಿ ಚೆನ್ನಾಗಿದೆ, ಕೆಲಸ ಚೆನ್ನಾಗಿ ಆಗಿದೆ ಅಂತ ತಿಳಿಸಿದ್ದಾರೆ. ಬಟ್ ತಿರ್ಗಾ ನಮ್ ಕ್ವಾಲಿಟಿ ಕಂಟ್ರೋಲ್ ಕೈಲಿ ತಿರ್ಗಾ ಇನ್ನೊಂದ್ಸತಿ ಇನ್ಸ್ಪೆಕ್ಷನ್ ಮಾಡ್ತೀವಿ. ಮಾಡಿಸಿ ಇದು ಮೂವತ್ತು ವರ್ಷಕ್ಕೆ ನಾವು ಬಹಳ ಸುಭದ್ರವಾಗಿ ಇರಬೇಕು ರಸ್ತೆ ಅಂತೇಳಿ. ಈ ಇದನ್ನು ನಾನು ನೋಡಿದೆ, ಏನು ಫುಟ್ಪಾತ್ಗಳನ್ನು ನೋಡಿದೆ, ಪೇವರ್ಸ್ ಎಲ್ಲ ಎಲ್ಲ ಮಾಡಿದ್ದಾರೆ. ಸೊ ಎಲ್ಲಾ ಕಡೆ ಈ ಸಿಟಿ ಬೆಂಗಳೂರಿನ ಬ್ರ್ಯಾಂಡ್ ಬೆಂಗಳೂರು ಒಳ್ಳೆ ಕ್ವಾಲಿಟಿ ರಸ್ತೆಗಳು ಮಾಡಲಿಕ್ಕೆ ಸಂಪೂರ್ಣವಾಗಿ ಈಗಾಗಲೇ ಇಲ್ಲೂ ಕೂಡ ಸುಮಾರು ಇಪ್ಪ ಇನ್ನೂರ ನಲವತ್ತು ಕೋಟಿ ರೂಪಾಯಿ ಈ ಕ್ಷೇತ್ರದಲ್ಲೇ ಬರೀ ಸ್ಟಾರ್ಮ್ ವಾಟರ್ ಡ್ರೈನ್ಗೆ ತಗೊಂಡಿದೀವಿ. ಇಡೀ ಬೆಂಗಳೂರು ಫುಲ್ ಸ್ಟಾರ್ಮ್ ವಾಟರ್ ಡ್ರೈನ್ ನ ಕಂಪ್ಲೀಟ್ ಮಾಡಲಿಕ್ಕೆ ನಾವೆಲ್ಲ ವ್ಯವಸ್ಥೆ ನಾವು ಮಾಡ್ತಾ ಇದೀವಿ. ಸೊ ಅದರಿಂದ ಇದು ಒಂದೇ ದಿನ ಓವರ್ ನೈಟ್ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ. ಎಲ್ಲರೂ ಕೆಲವರು ತಿಳ್ಕೊಂಡವ್ರಿಗೆ ಶಿವಕುಮಾರ್ ಬಂದ ತಕ್ಷಣ ಒಂದೇ ದಿನಕ್ಕೆ ಬದಲಾವಣೆ ಮಾಡ್ಬಿಡ್ತೀನಿ ಅಂತ. It is not possible. Stage by stage ತೆಗೆದುಕೊಂಡು ಫೈನಾನ್ಷಿಯಲ್ ಎಲ್ಲ ಲೆಕ್ಕ ಹಾಕೊಂಡು ನಾವು ಪ್ಲಾನಿಂಗ್ ನ ಕರೆಕ್ಟ್ ಆಗಿ ಮಾಡ್ಕೊಂಡು ಮಾಡ್ತೀವಿ.
ಸರ್, ಈಗ ಈಗ ಸರ್ ಬೇಸಿಗೆ ಶುರುವಾಗಿದೆ. ನೀರಿನ ಸಂಬಂಧಪಟ್ಟಂತೆ ಈಗಾಗಲೇ ಅಭಾವ ಶುರು ಶುರು ಆಗದೆ ಇರೋ ರೀತಿಯಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆ ಮಾಡಲಾಗ್ತಾ ಇದೆ ಅಂತ?
ಅದಕ್ಕೆಲ್ಲ ನೀರಿನ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದನೇ ಕಾವೇರಿ ಫಿಫ್ತ್ ಸ್ಟೇಜ್ ನ ಇನಾಗ್ರೇಟ್ ಮಾಡಿದೀವಿ. ಎಲ್ಲರೂ ನೀರ್ನ ಕನೆಕ್ಷನ್ ತಗೋಬೇಕು.
ಬಿಬಿಎಂಪಿ ಆರ್ ಒ ಪ್ಲಾಂಟ್ ಎಲ್ಲ ಕೂಡ ಸ್ಥಗಿತ ಆಗಿದೆ ಸರ್ ಕೆಲವು.
ಅವೆಲ್ಲ ಕಂಪ್ಲೀಟ್ ಎಲ್ಲ ರೀಚೆಕ್ ಮಾಡ್ತೀವಿ.
ಕೈ ಕೈ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.